ದಿವಂಗತ ಮಲ್ಲಿಕಾರ್ಜುನಪ್ಪನವರ ಆಶೀರ್ವಾದದಿಂದ ರೇಣುಕಾಚಾರ್ಯವರು, ಮಾಡಾಳ್ ಮಲ್ಲ ವಿರೂಪಾಕ್ಷಪ್ಪನವರು, BP ಹರೀಶ್ ಅವರು, ರಾಮಣ್ಣವರು ಇರ್ಬೋದು, ಲಿಂಗಣ್ಣವರು ಇರ್ಬೋದು, ಬಸವರಾಜ್ ನಾಯ್ಕ್ ಇರ್ಬೋದು, ಶಾಸಕರಾಗಿದ್ದಾರೆ ಅಂದ್ರೆ ಅದಕ್ಕೆ ದಿವಂಗತ ಜಿ ಮಲ್ಲಿಕಾರ್ಜುನಪ್ಪನವರ ಆಶೀರ್ವಾದ ಇದೆ ಅಂತಕ್ಕಂಥದ್ದು ಯಾರು ಮರಿಬಾರ್ದು. ಇಂತಹ ಎಂಟು ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷದ ಫೌಂಡೇಶನ್ ಆಗಿ ಕೆಲಸ ಮಾಡಿದಂತ ಒಂದು ಮನೆತನದ ಬಗ್ಗೆ ಅಪಸ್ವರವನ್ನು ಪ್ರಾರಂಭ ಮಾಡಿದರು. ನಾನು ನೇರವಾಗಿ ಹೇಳ್ತೇನೆ, ಇದರಲ್ಲಿ ರಾಜ್ಯ ನಾಯಕರ ಪಾಲು ಬಹಳಷ್ಟಿದೆ ಅಂತಕ್ಕಂಥದ್ದು ನೀವು ಮರಿಬಾರದು. ಇವತ್ತು ಸತ್ಯವನ್ನು ಹೇಳಿದ್ರೆ ನನಗೆ ರಾಜಕೀಯದಿಂದ ತೊಂದರೆ ಮಾಡ್ಬೋದು. ನಾನು ಜೀವನದಲ್ಲಿ ಹೋರಾಟ ಮಾಡ್ತಾನೆ ಬಂದವನು, ರಾಜಕೀಯದಲ್ಲಿ ಯಾವ ಒಬ್ಬ ಗುರು ಒಬ್ಬರ ಆಶೀರ್ವಾದದಿಂದ ಬಂದವನಲ್ಲ, ನನ್ನ ವಿಚಾರವನ್ನ ಪ್ರಾಮಾಣಿಕವಾಗಿ ಹೇಳ್ದಂತ ಬೆಳೆದವನು. ನನಗೊಂದು ಪಕ್ಷ ಬೇಡ ಅಂದ್ರೆ ಒಂದು ಚುನಾವಣೆಯಲ್ಲಿ ನೇರವಾಗಿ ಜಿ ಜಿ ಎಂ ಸಿದ್ದೇಶ್ವರನವರಿಗೆ ನಾನು ಪಕ್ಷ ಬಿಡ್ತೀನಿ ಅಂತ ಹೇಳಿ ನಾನು ಕಾಂಗ್ರೆಸ್ ಹೋಗೋದು ಚುನಾವಣೆ ಮಾಡಿದೆ. ನಾನೇನು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದು ದ್ರೋಹ ಮಾಡಲಿಲ್ಲ. ಯಾವ ಕಾರಣದಿಂದ ನನಗೆ ಬೇಡ ಅನಿಸ್ತು ನಾನು ಹೋದೆ. ಆದರೆ ಈ ಚುನಾವಣೆಯಲ್ಲಿ ಆಗಿದ್ದೇನೆ. ಬಿ ಎಸ್ ವಿಜಯೇಂದ್ರ ಅವರು ಫೋನ್ ಮೂಲಕ ಜಿ ಎಂ ಸಿದ್ದೇಶ್ವರ ಅವರು, ಹರೀಶ್ ನೀವಿಬ್ಬರೇ ಬೆಂಗಳೂರಿಗೆ ಬನ್ನಿ ಅಂತೇಳಿ ಕರೆದ್ರು. ನಾವು ಹೋದಂತ ಸಂದರ್ಭದಲ್ಲಿ ಕರೆದಂತ ಸಂದರ್ಭದಲ್ಲಿ ಅವರು ನಮ್ಗೆ ಇಬ್ಬರೇ ಬರ್ರಿ ಅಂತ ಹೇಳಿದ್ರು. ನಾವಿಬ್ರು ಹೋದ್ವಿ. ನಾನೊಂದು ಐದು ನಿಮಿಷ ಮುಂಚಿತವಾಗಿ ಹೋದೆ. ಸಿದ್ದೇಶಣ್ಣವರು ಐದು ನಿಮಿಷ ತಡವಾಗಿ ಬಂದರು. ಹರೀಶ್ ಅವರೇ ಯಾರ್ಯಾರಿದ್ದಾರೆ? ಇಲ್ಲ ಸರ್, ನನಗೆ ಗೊತ್ತಿದ್ದಂಗೆ ನಾನು ಒಬ್ಬರೇ ಇದ್ದೀನಿ. ಇಲ್ಲ ರೀ, ಎಲ್ಲರೂ ಇರಂಗೆ ಕಾಣ್ತಾರೆ. ಎರಡು ದಿನದ ಮೊದಲೇನೆ ಏನು ಉಚ್ಚಾಟಿತರಾದಂಥ ಗುರುಸಿದ್ದನಗೌಡರು, ಅವರ ಪುತ್ರ ಡಾಕ್ಟರ್ ರವೀಂದ್ರ ಅವರು, ಮಾಡಾಳ್ ಮಲ್ಲಿಕಾರ್ಜುನ್ ಅವರು, ರೇಣುಸ್ವಾಮಿ ಅವರು, ವಿರೂಪಾಕ್ಷಪ್ಪನವರು ಎರಡು ದಿನ ಎರಡು ದಿನಗಳ ಕಾಲ ಬೆಂಗಳೂರಿನ ಕಚೇರಿಯಲ್ಲಿ, ಮನೆಯಲ್ಲಿ ಮೀಟಿಂಗ್ ಮೇಲೆ ಮೇಲೆ ಮೀಟಿಂಗು, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ದಾರೆ. ನಂತರ ಯಡಿಯೂರಪ್ಪನವರು, ವಿಜೇಂದ್ರ ಅವರು ಸಿದ್ದೇಶ್ ಅವರನ್ನ ನನ್ನ ಕರೆಸಿದ್ರು. ಆ ಸಂದರ್ಭದಲ್ಲಿ ನಿರಾಣಿ ಅವರು ಕೂಡ ಇದ್ರು. ಅವಾಗ ಸಿದ್ದೇಶಣ್ಣವ್ರಿಗೆ ಬಹಳ ವಿಚಾರ ಇದೆ, ಸ್ವಲ್ಪ ಹೇಳ್ತೀನಿ. ಸಿದ್ದೇಶಣ್ಣವರು ಹೇಳಿದ್ರು. ಏನಂತ, ಅಲ್ಲ, ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ, ಅವ್ರ ಜೊತೆ ಮನೆಯಲ್ಲಿ ಮೀಟಿಂಗ್ ಮಾಡ್ತೀರಿ, ಬಿಜೆಪಿ ಆಫೀಸಿಗೆ ಬರ್ತಾರೆ, ಇದು ನ್ಯಾಯನ ಅಂತ ಕೇಳಿದ್ರು. ಆವಾಗ ವಿಜಯೇಂದ್ರ ಅವರು, ಅವ್ರು ನಾವೇ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದೀವಿ ಅಂದ್ರು. ಆ ಸಂದರ್ಭದಲ್ಲಿ ಸಿದ್ದೇಶ್ವರ್ ಕೇಳಿದ್ರು, ಅಲ್ಲ ರೀ, ಎಸ್ ವಿ ರಾಮಚಂದ್ರಪ್ಪನವರು ಎಂಟುನೂರು ಓಟಲ್ಲಿ ಸೋತಿದ್ದಾರೆ, ಅವ್ರ ವಿರುದ್ಧವಾಗಿ ಗುರುಸಿದ್ದನಗೌಡರು ಅವ್ರ ಮಗ ರವೀಂದ್ರ ಅವರು ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ, ರಾಜೇಶ್ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಕೇವಲ ಎರಡು ಸಾವಿರದಿಂದ ರಾಜೇಶ್ ಅವರು ಸೋತಿದ್ದಾರೆ. ಇಂಥ ಸಂದರ್ಭದಲ್ಲಿ ಎಸ್ ವಿ ರಾಮಚಂದ್ರ ಅವರು, ರಾಜೇಶ್, ಗುರುಸಿದ್ದನಗೌಡರು ಎಲ್ಲರನ್ನು ಸೇರಿಸಿ ವಿಶ್ವಾಸದಿಂದ ಪಕ್ಷಕ್ಕೆ ಸೇರಿಸ್ಕೋಬಹುದಾಗಿತ್ತು. ನಂತರ ಶಿವಕುಮಾರ್ ಅವರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಚನ್ನಗಿರಿಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವ್ರ ಜೊತೆ ವಿರೂಪಾಕ್ಷಪ್ಪನವ್ರನ್ನ, ಮಲ್ಲಿಕಾರ್ಜುನ ಅವ್ರನ್ನ ಮೀಟಿಂಗ್ ಮಾಡಿ ಅವ್ರಿಗೂ ಒಪ್ಪಿಸಿ ಒಂದು ಪ್ರೀತಿಯಿಂದ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡ್ರೆ ಚುನಾವಣೆಯಲ್ಲಿ ಅನುಕೂಲ ಆಗತ್ತೆ, ಇಲ್ಲಾಂದ್ರೆ ಚುನಾವಣೆ ನಷ್ಟ ಆಗತ್ತೆ ಅಂತ ಹೇಳಿ ಸಿದ್ದೇಶ್ವರ ಹೇಳಿದಾಗ ವಿಜಯೇಂದ್ರ ಅವರು ದೌರ್ಜನ್ಯದ ರೀತಿಯಲ್ಲಿ ಸಿದ್ದೇಶ್ವರ್ಗೆ, ಸಿದ್ದೇಶ್ವರವ್ರು ಗಮನಿಸಿದ್ರು ಇಲ್ಲ ಗೊತ್ತಿಲ್ಲ, ನಾಳೆ ಸೇರ್ಪಡೆ ಆಗತ್ತೆ ರೀ, ನಾಳೆ ಸೇರ್ಪಡೆ ಆಗತ್ತೆ ಅಂತ ಹೇಳಿದ್ರು. ಯಡಿಯೂರಪ್ಪನವರು ಮೌನವಾಗಿ ಕೂತಿದ್ರು.